ಇಪ್ಪತ್ತೊಂಬತ್ತು, ಭೂಕಂಪದ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಿಳಿಸಿ. ಪ್ರಶ್ನೆ ಇಪ್ಪತ್ತೊಂಬತ್ತು, ಭೂಕಂಪದ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಿಳಿಸಿ. ಸೊ ಭೂಕಂಪ ಬಂದಾಗ ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಬೇಕು? ಮೊದಲನೇದಾಗಿ, ಭೂಕಂಪನ ಸಂಭವನೀಯ ವಲಯಗಳಲ್ಲಿ ಬಹು ಅಂತಸ್ತಿನ ಕಟ್ಟಡಗಳನ್ನು ನಿಷೇಧಿಸುವುದು. ಈಗ ಜಪಾನ್ ಅಂತ ದೇಶಗಳಲ್ಲಿ ಪದೇ ಪದೇ ಭೂಕಂಪ ಆಗೋದ್ರಿಂದ ಸೊ ಅವರು ಬಹು ಅಂತಸ್ತಿನ ಕಟ್ಟಡ ಅಥವಾ ಅದಕ್ಕೆ ಒಂದು ಆ ಪೂರಕವಾದಂತಹ ಕಟ್ಟಡಗಳ ನಿರ್ಮಾಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ ಅಲ್ವಾ? ಸೊ ಆ ರೀತಿ ಭೂಕಂಪ ಆಗುವಂತ ಪ್ರದೇಶಗಳಲ್ಲಿ ಬಹು ಅಂತಸ್ತಿನ ಕಟ್ಟಡಗಳನ್ನ ನಿಷೇಧಿಸುವುದು. ಎರಡನೆಯದಾಗಿ, ಈ ವಲಯಗಳಲ್ಲಿ ಕಟ್ಟಡಗಳನ್ನು ಹಗುರವಾದ ವಸ್ತುಗಳಿಂದ ನಿರ್ಮಿಸುವುದು. ಇದರಿಂದ ಸಾವು ನೋವುಗಳನ್ನ ಅಥವಾ ಆಸ್ತಿ ಪಾಸ್ತಿ ಹಾನಿಯಾಗುವುದನ್ನು ಕಡಿಮೆ ಮಾಡಬಹುದು. ಮೂರನೆಯದು, ಕಟ್ಟಡಗಳು ಸ್ಥಿತಿಸ್ಥಾಪಕ ಗುಣವನ್ನು ಹೊಂದುವಂತೆ ನಿರ್ಮಿಸುವುದು. ಸೊ ಇದರಿಂದ ಕಟ್ಟಡಗಳು ಬೀಳುವ ಸಂಭವ ಸ್ವಲ್ಪ ಕಡಿಮೆ ಆಗಬಹುದು. ನೆಕ್ಸ್ಟ್ ಒನ್, ಭೂಕಂಪ ಸಂಭವಿಸಿದಾಗ ಹೇಗೆ ವರ್ತಿಸಬೇಕು, ಅದರಿಂದ ಪಾರಾಗುವುದು ಹೇಗೆ? ತಕ್ಷಣ ಮನೆಯಿಂದ ಹೊರಗಡೆ ಬರುವುದು, ಯಾವುದಾದ್ರೂ ಸುರಕ್ಷಿತ ಪ್ರದೇಶಗಳಲ್ಲಿ ಕೆಳಗೆ ಕುಳಿತುಕೊಳ್ಳುವುದು, ಈ ರೀತಿಯ ಆ ನಡತೆಗಳು ಹೇಗೆ ವರ್ತಿಸಬೇಕು ಎಂಬ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನು ನೀಡುವುದು. ಕೊನೆಯದಾಗಿ, ಭೂಕಂಪ ಸಂಭವಿಸಬಹುದಾದ ಪ್ರದೇಶಗಳಿಗೆ ಶೀಘ್ರ ವೈದ್ಯಕೀಯ ಸೇವೆ ಸಿಗುವಂತೆ ವ್ಯವಸ್ಥೆ ಮಾಡಿಕೊಳ್ಳುವುದು. ಸೊ ಈ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳಿಂದ ಭೂಕಂಪದಿಂದಾಗುವ ಪರಿಣಾಮಗಳನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು.